Hi everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಒಂದು festive makeup ಲುಕ್ ತೋರಿಸ್ತಾ ಇದ್ದೇನೆ. ಒಂದು 10 to 15 ಮಿನಿಟ್ಸಲ್ಲಿ ನೀವು ಆರಾಮಾಗಿ ಮಾಡ್ಕೋಬೋದು. ಹಾಗೆ ಏನಾದರೂ ಸೆಲೆಬ್ರೇಷನ್ಸ್, ಫೆಸ್ಟಿವಲ್ಸ್, ವೆಡ್ಡಿಂಗ್, ರಿಸೆಪ್ಷನ್ ಈ ಥರ ಯಾವುದಕ್ಕಾದ್ರೂ ನೀವು ಈ ಲುಕ್ನ ಕ್ರಿಯೇಟ್ ಮಾಡ್ಕೊಳ್ಬೋದು. So first most important step is moisturising. ನಾನು ಆಲ್ರೆಡಿ ಮಾಡ್ಕೊಂಡಿದ್ದೇನೆ. ಹಾಗೆ ಒಂದು lip balm or lip oil apply ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಪ್ರೈಮರ್ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಫುಲ್ ಫೇಸ್ಗೆ ನಾನು ಅಪ್ಲೈ ಮಾಡ್ತಾ ಇದ್ದೇನೆ. ಮಸಾಜ್ ಅಂತಲ್ಲ, ಜಸ್ಟ್ ಅಪ್ಲೈ ಮಾಡಿ ಇದನ್ನು ಬಿಡಿ. ಒಂದು 2 ಮಿನಿಟ್ಸ್ ಬಿಟ್ಟು ನೆಕ್ಸ್ಟ್ ನೀವು ಫೌಂಡೇಶನ್ನ ಅಪ್ಲೈ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಮೀಡಿಯಮ್ ಕವರೇಜ್ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೇನೆ. ಒಂದು 2 ಡ್ರಾಪ್ಸ್ ನಾನಿಲ್ಲಿ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ವಾರ್ಮ್ ಅಪ್ ಮಾಡ್ಕೊಂಡು ಕೈ ಹಿಂದೆ ಮತ್ತು ಅಪ್ಲೈ ಮಾಡಿ. ನೀವು ಬೆರಳಿಂದಾನೇ ಇದನ್ನು ಬ್ಲೆಂಡ್ ಮಾಡ್ಬೋದು, ಬ್ರಷ್ ಸ್ಪಾಂಜ್ ಅಗತ್ಯ ಏನೂ ಇಲ್ಲ. ಈಸಿಯಾಗಿ ಇದು ಬ್ಲೆಂಡ್ ಆಗ್ತದೆ. ಮತ್ತು ಫುಲ್ ಕವರೇಜ್ ಬೇಡ, ಯಾಕಂದರೆ ಒಂದು ಫೆಸ್ಟಿವಲ್ಗೆ ನೀವು ರೆಡಿ ಆಗಲಿಕ್ಕೆ ನಿಮಗೆ ಟೈಮ್ ಸಿಕ್ಕೋದೇ ತುಂಬ ಕಷ್ಟದಲ್ಲಿ. ಸೊ ಆ ಟೈಮಲ್ಲಿ ನೀವು ಬ್ಲೆಂಡ್ ಮಾಡ್ಕೊಂಡೆಲ್ಲ ಕೂತ್ಕೊಳ್ಳಿಕ್ಕೆ ಟೈಮ್ ಇರೋದಿಲ್ಲ. ಇದು ಆರಾಮಾಗಿ ಬ್ಲೆಂಡ್ ಆಗ್ತದೆ ನೋಡಿ. ಒಂದು ಮೀಡಿಯಮ್ ಕವರೇಜ್ ನಿಮಗೆ ಕೊಡ್ತದೆ. It's okay ನಿಮ್ದು ಏನಾದ್ರು ಸ್ಪಾಟ್ಸ್ ಎಲ್ಲ ಕಾಣ್ತಿದ್ರು. ನೆಕ್ಸ್ಟ್ ಇಲ್ಲಿ ಒಂದು ಬ್ಲಷ್, ಆ ಫ್ಲ್ಯಾಶ್ ಆಫ್ ಕಲರಿಗೆ ಫೇಸ್ ತುಂಬ ಬ್ಲ್ಯಾಂಕಾಗಿ ಕಾಣಿಸ್ಬಾರ್ದು ಅಂತ ಜಸ್ಟ್ ಒಂದು ಕಲರ್ ಅಪ್ಲೈ ಮಾಡ್ತಾ ಇದ್ದೇನೆ. ಜಸ್ಟ್ ಅಲ್ಲ, ಇಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರ್ತದೆ ಬರೀ ಬ್ಲಷ್ ನೀವು ಅಪ್ಲೈ ಮಾಡೋದ್ರಿಂದ ನ್ಯಾಚುರಲ್ ಗ್ಲೋ, ಒಂದು ರೋಸಿ ಲುಕ್ ಸಿಗ್ತದೆ. ನೆಕ್ಸ್ಟ್ ಒಂದು ಪೌಡ್ರಿಂದ ಸೆಟ್ ಮಾಡ್ಕೋಬೋದು, ಇದರ್ ಕಾಂಪ್ಯಾಕ್ಟ್ ಆರ್ ಲೂಸ್ ಪೌಡರಿಂದ. ನಾನಿಲ್ಲಿ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡಿದ್ದೇನೆ. ನಾನು ಕನ್ಸಿಲರ್ ಏನೂ ಅಪ್ಲೈ ಮಾಡಲಿಲ್ಲ. ಇದು ತುಂಬ ಈಸಿ ಪೀಸಿ ಕ್ವಿಕ್ ಲುಕ್ ಆಗಿರೋದ್ರಿಂದ ಕಮ್ಮಿ ಪ್ರಾಡಕ್ಟ್ಸ್ನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಫುಲ್ ಫೇಸ್ ಆ್ಯಂಡ್ ನೆಕ್ನ ಪೌಡರ್ ಮಾಡಿ, ಯಾಕಂದರೆ ನಿಮ್ಮ makeup throughout the day intact ಇರಬೇಕಲ್ಲ. ನೆಕ್ಸ್ಟ್ ಒಂದು ಹೈಲೈಟರ್, ಇದರಿಂದ ಎಲ್ಲ ಶೇಡ್ನು ಹೀಗೆ ಸ್ವೈಪ್ ಮಾಡಿಕೊಂಡು ನಾನು ಹೈಯೆಸ್ಟ್ ಪಾಯಿಂಟಿಗೆ ಅಪ್ಲೈ ಮಾಡ್ತಿದ್ದೇನೆ, ಯಾಕಂದರೆ ನಮಗೆ ಆ ಗ್ಲೋ ಬೇಕು. ಹಾಗಾಗಿ ಚೀಕ್ ಬೋನಿಗೆ ಮತ್ತು ಫೋರ್ ಹೆಡ್, ನಿಮ್ಮ ನೋಸ್ ಮೇಲೆ, ತುಟಿ ಮೇಲೆ ಮತ್ತು ಚಿನ್ನಿಗೆ ಎಲ್ಲ ಅಪ್ಲೈ ಮಾಡಬೇಕು, ಹೈಯೆಸ್ಟ್ ಪಾಯಿಂಟ್ಗಳಿಗೆ ಮಾತ್ರ, ಆಯಿತಾ. ನಿಮ್ಮದು ತೀರಾ ಆಯಿಲಿ ಸ್ಕಿನ್ ಆದರೆ ನೀವು ಅವಾಯ್ಡ್ ಮಾಡ್ಬೋದು, ಯಾಕಂದರೆ ಸ್ವಲ್ಪ ಹೊತ್ತಲ್ಲೇ ನಿಮ್ಮದು ನ್ಯಾಚುರಲ್ ಆಗಿ ಆಯಿಲ್ ರಿಲೀಸ್ ಆಗ್ತದೆ ಫೇಸಲ್ಲಿ. ನೆಕ್ಸ್ಟ್ ಸೇಮ್ ಹೈಲೈಟ್ರಿಂದ ಒಂದು ಎರಡೇ ಶೇಡ್ ಯೂಸ್ ಮಾಡಿ ನಾನು ಅದನ್ನು ಲಿಡ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೇನೆ. ಇವತ್ತು ಕ್ರೀಸ್ ಬೇಡ ಅಂದರೆ ಕ್ರೀಸಲ್ಲಿ ಏನೋ ಶೇಡ್ ಬೇಡ, ಬ್ರೌನ್ ಬೇಡ, ಏನೋ ಬೇಡ, ಜಸ್ಟ್ ಒಂದು ಶಿಮ್ಮರ್ ಅಪ್ಲೈ ಮಾಡಿ, ಒಂದು ಕಾಜಲ್ ಅಪ್ಲೈ ಮಾಡಿ ಅದನ್ನು ನೀವು ಬೆರಳಿಂದನೇ ಸ್ಮಜ್ ಮಾಡಿದರೆ ಒಂದು ಬ್ಯೂಟಿಫುಲ್ ಸ್ಮಜ್, ಒಂದು ಸ್ಮೋಕಿ I look ಸಿಗ್ತದೆ. ತುಂಬ ಸಿಂಪಲ್ ಹಾಗೆ ತುಂಬ ಎಲಿಗೆಂಟಾಗಿ ಕಾಣಿಸೋ ಅಂಥದ್ದು. ಈಗ ಕಾಜಲ್ ಅಪ್ಲೈ ಮಾಡಿ ಲೋವರ್ ಲ್ಯಾಶ್ ಲೈನ್ಗೆ ಬೇಕಂದರೆ ನೀವು ಅಪ್ಲೈ ಮಾಡ್ತೀರಾ, ಆದರೆ ಇದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತದೆ. ನಿಮ್ಮನ್ನು ಟ್ರೆಡಿಷ್ನಲ್ ಆಗಿ ಸೂಟೇಬಲ್ ಆಗೋಗೆ ಕಾಣ್ತದೆ ನಿಮ್ಮ ಲುಕ್ ಟ್ರೆಡಿಷ್ನಲ್ ವೇರ್ಸ್ಗೆ, ಆಯಿತಾ. ನೆಕ್ಸ್ಟ್ ಮಸ್ಕಾರ ಅಂತೂ ಮರಿಬಾರ್ದು.
ಮತ್ತು ಐಬ್ರೋಸ್ನ ಫಿಲ್ ಮಾಡ್ತಾ ಇದ್ದೇನೆ. ನಿಮಗೆ ಅದು ಅಗತ್ಯ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಒಂದು ಒಳ್ಳೆ ಮಸ್ಕಾರದಿಂದ ಚೆನ್ನಾಗಿ ಕೋಟ್ ಮಾಡಿ ಲ್ಯಾಶಸ್, ಯಾಕಂದರೆ ಟೋಟಲಿ ಗೇಮ್ ಚೇಂಜರ್ ಹೇಳ್ಬೋದು ನಿಮ್ಮ ಲ್ಯಾಶಸ್ ನಿಮ್ಮ ಓವರಾಲ್ ಲುಕ್ಕಲ್ಲಿ. ನೆಕ್ಸ್ಟ್ ಇಷ್ಟು ಮಾಡಿದ ಮೇಕಪ್ನ ಒಂದು ಸೆಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡಿ, ಹಾಗೆ ಅದನ್ನು ಏರ್ ಡ್ರೈ ಆಗೋದಕ್ಕೆ ಬಿಡಿ. ನೆಕ್ಸ್ಟ್ ಕಮ್ಸ್ ಲಿಪ್ಸ್, ಆಯಿತಾ? ಇಲ್ಲಿ ಒಂದು ಲಿಪ್ ಲೈನರ್ ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ನಿಮ್ಮ ಲಿಪ್ಸ್ಗೆ ಸೂಟ್ ಆಗುವಂಥದ್ದು, ಯಾಕಂದರೆ ನಾವು ಕೋಲ್ ಐಸ್ ಯೂಸ್ ಮಾಡಿದ್ದೇವಲ್ಲ, ಇಲ್ಲಿ ಯಾವ್ದಾದ್ರು ಡಾರ್ಕ್ ಕಲರ್ ಲಿಪ್ಸ್ ಸೂಟ್ ಆಗ್ತದೆ. ಸೊ ಇಲ್ಲಿ ನಾನೊಂದು ಪಿಂಕ್, ಡಾರ್ಕ್ ಪಿಂಕ್, ರಾಣಿ ಪಿಂಕ್ ಕಲರ್ ಯೂಸ್ ಮಾಡ್ತಾ ಇದ್ದೇನೆ. ನೀವು ರೆಡ್ಸ್ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮ ಔಟ್ಫಿಟ್ಗೆ ಯಾವತ್ತು ಚೆನ್ನಾಗಿ ಕಾಣಿಸ್ತದಲ್ಲ, ಮರೂನ್, ಬ್ರೌನ್, ಈ ಥರ ಯಾವ ಕಲರ್ ಆದರೂ ನೀವು ಡಾರ್ಕ್ ಕಲರ್ನ ಯೂಸ್ ಮಾಡ್ಬೋದು. ಈಗ ಎವ್ರಿಥಿಂಗ್ is done. Just ನಿಮ್ಮದು ಸ್ಯಾರಿ ಆ್ಯಂಡ್ ಜ್ಯುವೆಲ್ರಿ ಹಾಕಿದರೆ you are ready for the festival. ಇದೊಂದು ತುಂಬ easy, quick, super good looking ಒಂದು makeup tutorial ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನೀವು ಇಷ್ಟು ಕಮ್ಮಿ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದೀರಾ ಅಂತಲೇ ಗೊತ್ತಾಗೋದಿಲ್ಲ. You look really beautiful. ಈ ವಿಡಿಯೋ ಏನಾದರೂ ಆ್ಯಸ್ ಯೂಶುವಲ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. My humble request. ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.